ಇತ್ತೀಚಿನ ಬೆಳವಣಿಗೆಯಲ್ಲಿ ಮೋದಿ ಸರ್ಕಾರವು ಏಕೀಕೃತ ಪಿಂಚಣಿ ಯೋಜನೆ ಅಂದರೆ Unified Pension Scheme ಅನ್ನು ಪರಿಚಯಿಸಿದೆ. ಇದು 23 ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ಮಹತ್ವದ ಬದಲಾವಣೆಯಾಗಲಿದೆ. 2025ರ ಏಪ್ರಿಲ್ 1ರಿಂದ ಇದು ಜಾರಿಗೆ ಬರಲಿದೆ. ಈ ಹೊಸ ಯೋಜನೆಯು ಪಿಂಚಣಿಯಾಗಿ ಮೂಲ ವೇತನದ ನಿಗದಿತ ಶೇಕಡಾವಾರು ಪ್ರಮಾಣವನ್ನು ಖಾತರಿಪಡಿಸುತ್ತದೆ. 2004ರ ಜನವರಿ 1ರ ನಂತರ ಸೇರಿದ ಉದ್ಯೋಗಿಗಳಿಗೆ ಅಸ್ತಿತ್ವದಲ್ಲಿರುವ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಂದರೆ NPSಗಿಂತ ಗಣನೀಯ ಸುಧಾರಣೆಯನ್ನು ಇದು ನೀಡುತ್ತದೆ. ಪಿಂಚಣಿಗಳು ಮಾರುಕಟ್ಟೆಯ ಏರಿಳಿತಗಳಿಗೆ ಸಂಬಂಧಿಸಿರುವ NPSಗಿಂತ ಭಿನ್ನವಾಗಿ UPS ಏಕೀಕೃತ ಪಿಂಚಣಿ ಯೋಜನೆಯು ಹೆಚ್ಚು ಸ್ಥಿರವಾದ ನಿವೃತ್ತಿ ಯೋಜನೆಯನ್ನು ಒದಗಿಸುತ್ತದೆ. ನಿವೃತ್ತಿಯ ಸಮೀಪದಲ್ಲಿರುವ ಅನೇಕ ಉದ್ಯೋಗಿಗಳು NPSನ ಅನಿಶ್ಚಿತತೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದರು. ಆದರೆ UPS ವಿಶ್ವಾಸಾರ್ಹ ಪಿಂಚಣಿಯನ್ನು ಖಾತ್ರಿಪಡಿಸುವ ಮೂಲಕ ಈ ಕಾಳಜಿಯನ್ನು ಪರಿಹರಿಸುತ್ತದೆ ಮತ್ತು ಇದು ಹೆಚ್ಚು ಆಕರ್ಷಕವಾದ ಆಯ್ಕೆಯಾಗಿದೆ. ಹೆಚ್ಚುವರಿಯಾಗಿ NPS ಅಡಿಯಲ್ಲಿ 14% ಇರುವ ಸರ್ಕಾರದ ಕೊಡುಗೆಯನ್ನು UPS ಅಡಿಯಲ್ಲಿ 18.5%ಕ್ಕೆ ಹೆಚ್ಚಿಸಲಾಗಿದೆ. ಇದು ಉದ್ಯೋಗಿಗಳಿಗೆ ಭದ್ರತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಆದಾಗ್ಯೂ ಕಾಂಗ್ರೆಸ್ ಪಕ್ಷವು ಈ ಕ್ರಮವನ್ನು ಹಿಂದು ಮುಂದು ಯೋಚಿಸದೆ ಟೀಕಿಸುತ್ತಿದೆ. ಇದು ಪಿಂಚಣಿ ನೀತಿಯ ಮೇಲೆ ಯೂ-ಟರ್ನ್ ಅನ್ನು ಪ್ರತಿನಿಧಿಸುತ್ತದೆ ಎಂದು ಅದು ಹೇಳಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಆರೋಪವನ್ನು ಬಲವಾಗಿ ನಿರಾಕರಿಸಿದ್ದಾರೆ. ಅವರು ಹೇಳುವಂತೆ UPS roll back ಅಲ್ಲ, ಆದರೆ ಸಂಪೂರ್ಣವಾಗಿ ಹೊಸ ಮತ್ತು ಸುಧಾರಿತ ಯೋಜನೆಯಾಗಿದೆ. ಇದು NPS ಮತ್ತು ಹಳೆಯ ಪಿಂಚಣಿ ಯೋಜನೆ ಎರಡರಿಂದಲೂ ಭಿನ್ನವಾಗಿದೆ. ಹಿಂದೆ ಆರ್ಥಿಕ ಅಸ್ಥಿರತೆ ಮತ್ತು ದುರಾಡಳಿತವನ್ನು ಮಾಡುತ್ತಿದ್ದ ಕಾಂಗ್ರೆಸ್ ಈಗ ತನ್ನನ್ನು ತಾನು ಸರ್ಕಾರಿ ನೌಕರರ ಚಾಂಪಿಯನ್ ಎಂದು ಪರಿಗಣಿಸಲು ಪ್ರಯತ್ನಿಸುತ್ತಿರುವುದು ವಿಪರ್ಯಾಸ. ಇದೇ ಪಕ್ಷವು ತನ್ನ ಅಧಿಕಾರಾವಧಿಯಲ್ಲಿ ಅಸಮಂಜಸವಾದ ಪಿಂಚಣಿ ವ್ಯವಸ್ಥೆಯಿಂದ ಲಕ್ಷಾಂತರ ಕಾರ್ಮಿಕರನ್ನು ಅನಿಶ್ಚಿತಗೊಳಿಸಿತ್ತು. UPSನ ಪ್ರಯೋಜನಗಳನ್ನು ಗುರುತಿಸುವ ಬದಲು ಕಾಂಗ್ರೆಸ್ ಆಧಾರರಹಿತ ಆರೋಪಗಳನ್ನು ಮಾಡುವ ತನ್ನ ಎಂದಿನ ತಂತ್ರಗಳನ್ನು ಮುಂದುವರೆಸುತ್ತಿದೆ. UPS ಅನ್ನು ಉದ್ಯೋಗಿಗಳ ಅಗತ್ಯತೆಗಳನ್ನು ಸಮತೋಲನಗೊಳಿಸಲು ಎಚ್ಚರಿಕೆಯಿಂದ ವಿನ್ಯಾಸಗೊಳಿಸಲಾಗಿದೆ ಮತ್ತು ಸರ್ಕಾರಕ್ಕೂ ಅಧಿಕ ಹೊರೆಯಾಗುವುದಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಲಾಗಿದೆ. ಮೋದಿ ಸರ್ಕಾರವು ತನ್ನ ಉದ್ಯೋಗಿಗಳ ಭವಿಷ್ಯವನ್ನು ಭದ್ರಪಡಿಸಲು ಕ್ರಮಗಳನ್ನು ತೆಗೆದುಕೊಳ್ಳುವುದನ್ನು ಮುಂದುವರೆಸುತ್ತಿದೆ. ಆದರೆ ಕಾಂಗ್ರೆಸ್ ಜನರ ನಿಜವಾದ ಕಲ್ಯಾಣಕ್ಕಿಂತ ರಾಜಕೀಯ ಲಾಭಗಳನ್ನು ಗಳಿಸುವುದರ ಮೇಲೆ ಹೆಚ್ಚು ಗಮನ ಹರಿಸಿದೆ ಎಂಬುದು ಸ್ಪಷ್ಟವಾಗುತ್ತಿದೆ. ಏಕೀಕೃತ ಪಿಂಚಣಿ ಯೋಜನೆಯು ಒಂದು ಮುಂದಾಲೋಚನೆಯ ನೀತಿಯಾಗಿದ್ದು, ಅದು ಎದುರಿಸುತ್ತಿರುವ ಆಧಾರರಹಿತ ಟೀಕೆಗಳ ಹೊರತಾಗಿಯೂ ಅದರ ಹಿಂದಿನ ಯೋಜನೆಗಳ ನ್ಯೂನತೆಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲಿದೆ.